ಟಿವಿ ಚಾನೆಲ್ಗಳನ್ನು ಖರೀದಿಸಿದ ಮೇಲೆ ಈಗ ಅದಾನಿ ಸಮೂಹ ಯೂಟ್ಯೂಬ್ ಚಾನೆಲ್ಗಳನ್ನು ಬಿಡ್ತಾ ಇಲ್ವಾ? ಸುಪ್ರಸಿದ್ಧ ಯೂಟ್ಯೂಬ್ ಚಾನೆಲ್ಗಳನ್ನು ಅದಾನಿ ಸಮೂಹ ಒಂದೊಂದಾಗಿ ಖರೀದಿ ಮಾಡ್ತಾ ಇದೆಯಾ? bjp ಹಾಗೂ ಅದಾನಿಯ ಕಾರ್ಯವೈಖರಿಯನ್ನ ಟೀಕಿಸುವ ಯೂಟ್ಯೂಬ್ ಚಾನೆಲ್ಗಳನ್ನೇ ಟಾರ್ಗೆಟ್ ಮಾಡಿ ಮುಗಿಸಲಾಗ್ತಾ ಇದೆಯಾ? ಇಂತಹ ಪ್ರಶ್ನೆ ಈಗ ದಿಲ್ಲಿ ಹಾಗೂ ಉತ್ತರ ಪ್ರದೇಶದಲ್ಲಿ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ವಿಶೇಷವಾಗಿ ಅಲ್ಲಿನ ಪತ್ರಕರ್ತರ ವಲಯದಲ್ಲಿ ಇದು ಈಗ ಬಿಸಿ ಬಿಸಿ ಚರ್ಚೆ ವಿಚಾರವಾಗಿದೆ. ಇದಕ್ಕೆ ಕಾರಣ ಏನು? ಅದಾನಿ ಬಲೆಗೆ ಬಿದ್ದ Youtube Channel ಯಾವುದು? ಹೇಗೆ ಆ ಚಾನೆಲ್ನ ಪ್ರಧಾನ ಸಂಪಾದಕ ಇದ್ದಕ್ಕಿದ್ದ ಹಾಗೆ ಸಂಪೂರ್ಣ ಬದಲಾಗ್ಬಿಟ್ರು? ಅವರ ಚಾನೆಲ್ಗೆ ಬರ್ತಾ ಇದ್ದ ವಿಶ್ಲೇಷಕರು, ಅವರ ಚಾನೆಲ್ನ ಉದ್ಯೋಗಿ ಪತ್ರಕರ್ತರು ಅಲ್ಲಿ ದಿಢೀರನೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೇಕಾಗಿ ಬಂದಿದ್ದು ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ದೇಶದ ಬಹುತೇಕ ಎಲ್ಲ ಟಿವಿ ಚಾನೆಲ್ಗಳು ಮಡಿಲ ಮೀಡಿಯಾಗಳಾಗಿ ಮೋದಿ ಸರ್ಕಾರ ಹಾಗೂ ಅದಾನಿಯ ಸೇವೆಯಲ್ಲಿರುವಾಗ ಎನ್ಡಿಟಿವಿ ಒಂದು ಸ್ವತಂತ್ರ ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇತ್ತು. ಅದಾನಿ ಕಣ್ಣು ಅದರ ಮೇಲೂ ಬಿತ್ತು, ಎನ್ಡಿಟಿವಿ ಅದಾನಿ ಪಾಲಾಯಿತು. ಈಗ ಎನ್ಡಿಟಿವಿ ಅದಾನಿ ಗುಣಗಾನ ಮಾಡೋದ್ರಲ್ಲಿ, ಲೈಫ್ ಸ್ಟೈಲ್ ಪ್ರೋಗ್ರಾಮ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ. ಅಲ್ಲೀಗ ಮೊದಲಿನ ಆ ಮನುಚು ಪ್ರಶ್ನೆಗಳೂ ಇಲ್ಲ, ನೇರ ನಿಷ್ಠುರ ವರದಿಗಳೂ ಇಲ್ಲ, ನಿರ್ಭೀತ ವಿಶ್ಲೇಷಣೆಯಂತೂ ಇಲ್ಲವೇ ಇಲ್ಲ. ಅಲ್ಲಿಗೆ ದೇಶದ ಬಹುತೇಕ ಎಲ್ಲ ಟಿವಿ ಚಾನೆಲ್ಗಳು ಮಡಿಲ ಮೀಡಿಯಾಗಳಾಗಿ ಅವುಗಳ ವಿಶ್ವಾಸಾರ್ಹತೆ ಸಂಪೂರ್ಣ ಪಾತಾಳ ತಲುಪಿದೆ. ಹೀಗಿರುವಾಗ ಸ್ವತಂತ್ರ ಧ್ವನಿಯಾಗಿ ಜನರ ಪಾಲಿಗೆ ಆಸರೆಯಾಗಿದ್ದು ಯೂಟ್ಯೂಬ್ ಚಾನೆಲ್ಗಳು. ಹಿಂದಿಯಲ್ಲಂತೂ ಮಡಿಲ ಮೀಡಿಯಾಗಳಿಂದಲೇ ಹೊರಬಂದ ನೂರಾರು ವಸ್ತುನಿಷ್ಠ ಪತ್ರಕರ್ತರು, ವರದಿಗಾರರು ತಮ್ಮ ಸ್ವಂತ Youtube Channel ಮಾಡಿ ಆ ಮೂಲಕ ವರದಿಗಾರಿಕೆ, ವಿಶ್ಲೇಷಣೆ ಮಾಡಿ ಜನರಿಗೆ ಸತ್ಯವನ್ನ ತಲುಪಿಸ್ತಿದ್ದಾರೆ. ಸರ್ಕಾರಕ್ಕೆ, ಉದ್ಯಮ ಸಂಸ್ಥೆಗಳಿಗೆ ಪ್ರಶ್ನೆ ಕೇಳ್ತಿದ್ದಾರೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಹಿಂದಿ ಯೂಟ್ಯೂಬ್ ಚಾನೆಲ್ಗಳು bjp, ಸಂಘ ಪರಿವಾರ ಹಾಗೂ ಕಾರ್ಪೊರೇಟ್ ವಲಯದ ಪಾಲಿಗೆ ಬಹುದೊಡ್ಡ ತಲೆನೋವಾಗ್ಬಿಟ್ಟಿದ್ವು. ಇವುಗಳಲ್ಲಿ ತಳಮಟ್ಟದ ವಾಸ್ತವಗಳನ್ನ, ಮೋದಿ ಸರ್ಕಾರದ ವೈಫಲ್ಯಗಳನ್ನ ಇದ್ದ ಹಾಗೆ ತೋರಿಸಲಾಗ್ತಾ ಇತ್ತು. ಮುಲಾಜಿಲ್ಲದೆ ಸರ್ಕಾರಕ್ಕೆ ಪ್ರಶ್ನೆ ಕೇಳಲಾಗ್ತಾ ಇತ್ತು. ಸರ್ಕಾರ ಕೊಚ್ಚಿಕೊಳ್ಳುವ ಸಾಧನೆಗಳ ಪೋಸ್ಟ್ ಮಾರ್ಟಮ್ ಕೂಡ ನಡೀತಾ ಇತ್ತು. ಈ ಚಾನೆಲ್ಗಳ ಕಾರ್ಯಕ್ರಮಗಳಿಗೆ ಲಕ್ಷಾಂತರ ವ್ಯೂಸ್ ಬರ್ತಿವೆ, ಲಕ್ಷಗಟ್ಟಲೆ ಜನ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ. ಅಂಥದ್ದೇ ಒಂದು YouTube channel 4PM channel. ಉತ್ತರ ಪ್ರದೇಶದ ಲಕ್ನೋ ಮೂಲದ ಹಿಂದಿ Youtube Channel ಇದು. ಇದರ ಮಾಲೀಕ, ಪ್ರಧಾನ ಸಂಪಾದಕ ಸಂಜಯ್ ಶರ್ಮಾ. 4PM ಎಂಬ ಲಕ್ನೋದ ಏಕೈಕ ಸಂಜೆ ದೈನಿಕವನ್ನೂ ಇವರು ನಡೆಸ್ತಾ ಇದ್ದಾರೆ. ಈ ಸಂಜಯ್ ಶರ್ಮಾ ಮೊದಲಿಂದಲೂ bjpಯ ಕಟು ಟೀಕಾಕಾರರಾಗಿಯೇ ಗುರುತಿಸಿಕೊಂಡವರು. ಮೋದಿ ಸರ್ಕಾರದ ಒಂದೊಂದೇ ವೈಫಲ್ಯಗಳನ್ನ ಎತ್ತಿ ತೋರಿಸಿ ಕಾರ್ಯಕ್ರಮ ಮಾಡಿದವರು. ಯುಪಿಯಲ್ಲೂ ಆದಿತ್ಯನಾಥ್ ಸರ್ಕಾರದ ಕಾರ್ಯವೈಖರಿ ವಿರುದ್ಧ ಸಾಕಷ್ಟು ಕಾರ್ಯಕ್ರಮ ಮಾಡಿದವರು. ಅದಕ್ಕಾಗಿ ತನಗೆ ಆದಿತ್ಯನಾಥ್ ಸರ್ಕಾರ ಸಾಕಷ್ಟು ಕಿರುಕುಳ ಕೊಟ್ಟಿದೆ, ಜಾಹೀರಾತುಗಳನ್ನ ನಿಲ್ಲಿಸಿದೆ, ಪತ್ರಕರ್ತರಿಗೆ ಕೊಡುವ ಸವಲತ್ತುಗಳನ್ನ ತಡೆ ಹಿಡಿದಿದೆ, ಬೇರೆ ಬೇರೆ ಇಲಾಖೆಗಳಿಂದ ನೋಟಿಸ್ ಕಳಿಸ್ತಿದೆ ಅಂತ ಸಂಜಯ್ ಶರ್ಮಾ ಆರೋಪ ಮಾಡಿದ್ರು. bjp ಸಂಘ ಪರಿವಾರದಿಂದ ಬೆದರಿಕೆಗಳೂ ಬಂದಿವೆ. ರಾಜಿ ಮಾಡಿಕೊಂಡು ಮೃದು ಧೋರಣೆ ಅನುಸರಿಸಿದ್ರೆ ಕೋಟ್ಯಾಂತರ ರೂಪಾಯಿ ಜಾಹೀರಾತು ಕೊಡಿಸುವ ಆಮಿಷವನ್ನು ನನಗೆ ನೀಡಿದ್ದಾರೆ, ಆದರೆ ನಾನು ಅದಕ್ಕೆಲ್ಲ ಬಗ್ಗಿಲ್ಲ ಅಂತ ಹೇಳಿದ್ರು ಸಂಜಯ್ ಶರ್ಮಾ. ಇವರ 4PM YouTube channel ಹಿಂದಿಯ ಅತ್ಯಂತ ಪ್ರಮುಖ ಸ್ವತಂತ್ರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದು. ಇದಕ್ಕೆ 32 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಿಂದಿ ಅಲ್ಲದೆ ಇತರ ಗುಜರಾತಿ ಸಹಿತ ಇತರ ಕೆಲವು ಭಾಷೆಗಳಲ್ಲೂ ಈ ಚಾನೆಲ್ ಇದೆ. ಆದರೆ ಮೊನ್ನೆ ಸೆಪ್ಟೆಂಬರ್ 16ರಂದು ಇದ್ದಕ್ಕಿದ್ದಂತೆ 4 PM ಚಾನೆಲ್ನಲ್ಲಿ ಒಂದು ವಿಡಿಯೋ ಪ್ರಸಾರ ಆಗಿದೆ. ಅದರ ಥಂಬ್ನೇಲ್ನಲ್ಲಿ ಅದಾನಿಯನ್ನ ಅಲ್ಲಾಡಿಸಿಬಿಟ್ಟ ಹಿಂಡನ್ಬರ್ಗ್ ರಿಪೋರ್ಟ್ನ ವಾಸ್ತವ ನಿಮ್ಮನ್ನ ಅಲ್ಲಾಡಿಸಿ ಬಿಡ್ಲಿದೆ, ಸ್ಫೋಟಕ ರಿಪೋರ್ಟ್ನ ಬಂಡವಾಳ ಬಯಲು ಅಂತ ಹಿಂದಿಯಲ್ಲಿತ್ತು. ಸ್ವತಃ ಸಂಜಯ್ ಶರ್ಮಾ ಅವರೇ ಮಾತಾಡಿರುವ ಈ ವಿಡಿಯೋ ನೋಡಿ ಎಲ್ರಿಗೂ ಅಚ್ಚರಿ. ಅರೆ, ಇದೇನಾಗ್ತಿದೆ ಅಂತ ಅರ್ಥ ಆಗದಷ್ಟು ಗೊಂದಲ. ಯಾಕಂದ್ರೆ ಇಡೀ ವಿಡಿಯೋದಲ್ಲಿ ಸಂಜಯ್ ಶರ್ಮಾ ಅದಾನಿ ಪರ ವಕಾಲತ್ತು ವಹಿಸಿದ್ದಾರೆ. ಅದಾನಿ ವಿರುದ್ಧ ಗಂಭೀರ ಷೇರು ವಂಚನೆಯ ಆರೋಪ ಮಾಡಿದ್ದ ಹಿಂಡನ್ಬರ್ಗ್ ರಿಪೋರ್ಟ್ಗೆ ವಿಶ್ವಾಸಾರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಟೈಮ್ ಮ್ಯಾಗಝಿನ್ ಅಂತಹ ವಿಶ್ವ ಪ್ರಸಿದ್ಧ ಮತ್ತು ವಿಶ್ವಾಸಾರ್ಹ ಮ್ಯಾಗಝಿನ್ ಯಾವ ಕಂಪನಿಯನ್ನ ವಿಶ್ವದಲ್ಲೇ ಅತ್ಯುತ್ತಮ ಕಂಪನಿಗಳ ಪಟ್ಟಿಯಲ್ಲಿಡತ್ತೋ ಆ ಕಂಪನಿ ಮೇಲೆ ಯಾವುದೋ ವಿದೇಶಿ ಸಂಸ್ಥೆ ಆರೋಪ ಹೊರಿಸಿದ್ರೆ ಅದನ್ನ ನಂಬೋದು ಸ್ವಲ್ಪ ಕಷ್ಟ. ನೀವು ಅದಾನಿಯ ಪರವಾಗಿರಬಹುದು, ವಿರೋಧಿ ಆಗಿರಬಹುದು, ಆದರೆ ಇವತ್ತು ಭಾರತದ ಅರ್ಥವ್ಯವಸ್ಥೆಯಲ್ಲಿ ದೊಡ್ಡ ಪಾಲು ಅವರದ್ದಿದೆ. ಹೀಗಿರುವಾಗ ಅವರ ಮೇಲೆ ನಡೆಯುವ ದಾಳಿ ದೇಶದ ಶೇರ್ ಮಾರ್ಕೆಟ್ ಹೂಡಿಕೆದಾರರ ಮೇಲೆ ಮಾಡುವ ದಾಳಿ. ವಿದೇಶದಲ್ಲಿ ಬೆಳೆಯುತ್ತಿರುವ ಅದಾನಿ ಸಮೂಹದಿಂದ ವಿಚಲಿತಗೊಂಡಿರೋರು ಅವರನ್ನ ಸೋಲ್ಸೋಕೆ ಈ ತರಹ ಪಿತೂರಿ ಮಾಡ್ತಿದ್ದಾರೆ. ಇದನ್ನ ನಾವು ವಿರೋಧಿಸಬೇಕು. ಅದಾನಿ ತಮ್ಮ ಹಣ ಕ್ರಮೇಣ ವಾಪಸ್ ಗಳಿಸ್ತಾರೆ. ಆದರೆ ಈ ರೀತಿ ವರದಿಗಳಿಂದಾಗಿ ಸಾಮಾನ್ಯ ಷೇರು ಮಾರುಕಟ್ಟೆ ಹೂಡಿಕೆದಾರರು ನಷ್ಟ ಅನುಭವಿಸ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ ಸಂಜಯ್ ಶರ್ಮಾ. ಈ ವಿಡಿಯೋಗೆ 10 ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಬೇರೆ ಬಂದಿದೆ. ಅಲ್ಲಿಗೆ 4 PMನ ವೀಕ್ಷಕರು ಬೆಚ್ಚ ಬಿದ್ದಿದ್ದಾರೆ. ಇದೇನು ಇದ್ದಕ್ಕಿದ್ದ ಹಾಗೆ ಸಂಜಯ್ ಶರ್ಮಾ ಬದಲಾಗ್ಬಿಟ್ರು? ಯಾಕೆ ದಿಢೀರನೆ ಅದಾನಿ ಪರವಾಗಿ ಇಷ್ಟು ವಿವರವಾದ ವಿಡಿಯೋ ಮಾಡ್ತಿದ್ದಾರೆ? ನಿನ್ನೆವರೆಗೆ ಅದಾನಿ ಮೇಲಿದ್ದ ಆರೋಪಗಳ ಬಗ್ಗೆ ಮಾತಾಡ್ತಿದ್ದವರು ಈಗ ಅವರ ಪರ ವಕಾಲತ್ತು ವಹಿಸೋರಾಗಿ ಬದಲಾಗಿದ್ದು ಹೇಗೆ? ಇದ್ದಕ್ಕಿದ್ದಂತೆ ಹಿಂಡನ್ಬರ್ಗ್ ಮೇಲೆ ಈ ರೀತಿ ದಾಳಿ ಮಾಡುವ ಅನಿವಾರ್ಯತೆ ಸಂಜಯ್ ಶರ್ಮಾ ಹಾಗೂ 4 PM ಚಾನೆಲ್ಗೆ ಏನಿತ್ತು ಅಂತ ಪ್ರಶ್ನೆಗಳ ಸುರಿಮಳೆ. ಚಾನೆಲ್ನಲ್ಲಿ ಸಾವಿರಾರು ವೀಕ್ಷಕರ ಋಣಾತ್ಮಕ ಕಮೆಂಟ್ಗಳು, ಟೀಕೆ ಟಿಪ್ಪಣಿಗಳು, ಪ್ರಶ್ನೆಗಳು ಬಂದ್ವು. ಚಾನೆಲ್ನಲ್ಲಿ ವೀಕ್ಷಕರಾಗಿ ಬರ್ತಾ ಇದ್ದ ಹಿರಿಯ ಪತ್ರಕರ್ತರು ಚಾನೆಲ್ನಿಂದ ದೂರ ಸರಿದು ಸಂಜಯ್ ಶರ್ಮಾ ಅವರ ವಿಡಿಯೋವನ್ನ ಟೀಕಿಸಿ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕಾರ್ಯಕ್ರಮ ಮಾಡಿದ್ರು. 4 PMನ ಗುಜರಾತ್ ಸಂಪಾದಕ ಮಯೂರ್ ಜಾನಿ ಅವರು ಸಂಪಾದಕರ ಈ ವಿಡಿಯೋಗೆ ನನ್ನ ಸಹಮತವಿಲ್ಲ ಅಂತ ಹೇಳಿ ಒಂದು ಪ್ರತ್ಯೇಕ ವಿಡಿಯೋ ಮಾಡಿದ್ರು. ಆದರೆ ಆ ವಿಡಿಯೋ ಚಾನೆಲ್ನಲ್ಲಿ ಪ್ರಸಾರ ಆಗಲಿಲ್ಲ. ಅದಕ್ಕಾಗಿ ಅವರು ಚಾನೆಲನ್ನೇ ಬಿಟ್ಟುಬಿಟ್ರು. ವೀಕ್ಷಕರ, ಸ್ವತಃ ಚಾನೆಲ್ನ ಪತ್ರಕರ್ತರ ಹಾಗೂ ಹೊರಗಿನಿಂದ ಬರುವ ವಿಶ್ಲೇಷಕರ ಟೀಕಾ ಪ್ರಹಾರದಿಂದ ಸಂಜಯ್ ಶರ್ಮಾ ವಿಚಲಿತರಾಗಿದ್ದಾರೆ. ನಾನು ನನ್ನ ಅಭಿಪ್ರಾಯವನ್ನಷ್ಟೇ ಹೇಳಿದೆ. ಆಮೇಲೂ bjp ಅದಾನಿ ವಿರುದ್ಧ ನಮ್ಮ ಚಾನೆಲ್ನಲ್ಲೇ ವಿಡಿಯೋಗಳು ಬಂದಿವೆ, ನಾನದನ್ನ ತಡೆದಿಲ್ಲ ಅಂತ ಸಮಜಾಯಿಷಿ ನೀಡಿದ್ದಾರೆ. ಆದರೆ ಅವರ ಸಮಜಾಯಿಷಿಯನ್ನ ಹೆಚ್ಚಿನವರು ಒಪ್ತಾ ಇಲ್ಲ. ಸಂಜಯ್ ಶರ್ಮಾ ಪತ್ರಕರ್ತರಾಗಿದ್ದರೂ ರಾಜಕಾರಣಿಗಳ ಜೊತೆ ಸ್ವಲ್ಪ ಹೆಚ್ಚೇ ಒಡನಾಟ ಇದ್ದವರು. ಅವರಿಗೆ ಉದ್ಯಮದ ಹಿತಾಸಕ್ತಿನೂ ಇದೆ. ಈ ಹಿಂದೆ ಅಖಿಲೇಶ್ ಯಾದವ್ ಅವರ ಜೊತೆ ಆಪ್ತರಾಗಿದ್ರು. ಅಖಿಲೇಶ್ ಸರ್ಕಾರದಲ್ಲಿ ಇವರಿಗೆ ಸಾಕಷ್ಟು ಸೌಲಭ್ಯಗಳು ಹಾಗೂ ಸರ್ಕಾರದ ಪ್ರಿಂಟಿಂಗ್ ಕೆಲಸವೂ ಸಿಕ್ಕಿತ್ತು ಅಂತ ಹೇಳಲಾಗುತ್ತೆ. ಅಂತಹ ಸಂಜಯ್ ಶರ್ಮಾ ಯಾವುದೋ ರೀತಿಯಲ್ಲಿ ಅದಾನಿ ಸಮೂಹದ ಜೊತೆ ಒಂದು ಒಪ್ಪಂದಕ್ಕೆ ಬಂದಿರಬೇಕು. ಅವರ ಚಾನೆಲ್ಗೆ 60 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ ಅದಾನಿ ಸಮೂಹವೂ ಏನಾದರೂ ಒಪ್ಪಂದ ಮಾಡಿಕೊಂಡಿರಬೇಕು ಅಂತಾನೆ ಯುಪಿ ಹಾಗೂ ದಿಲ್ಲಿ ಪತ್ರಕರ್ತರ ವಲಯದಲ್ಲಿ ದೊಡ್ಡ ಚರ್ಚೆ ಶುರುವಾಗಿದೆ.
4PM channel ಅನ್ನ ಅದಾನಿ ಖರೀದಿ ಮಾಡೇ ಬಿಟ್ಟಿದ್ದಾರೆ ಎಂಬಲ್ಲಿವರೆಗೆ ಈ ಗುಸುಗುಸು ತಲುಪಿದೆ. ಈ ವದಂತಿಗಳಲ್ಲಿ ಸತ್ಯಾಂಶ ಇದ್ದರೂ ಇಲ್ಲದೆ ಇದ್ರೂ ಒಂದು ಪ್ರಮುಖ ಸ್ವತಂತ್ರ Youtube Channel ತನ್ನ ವಿಶ್ವಾಸಾರ್ಹತೆಗೆ ದೊಡ್ಡದೊಂದು ಕೊಡ್ಲಿ ಏಟನ್ನ ತಾನೇ ಕೊಟ್ಕೊಂಡಿದೆ ಅನ್ನೋದು ಮಾತ್ರ ಸತ್ಯ. ಇನ್ನು ಅದೇನೇ ಸಮಜಾಯಿಷಿ ಕೊಟ್ಟರೂ 4PM ಬಗ್ಗೆ ಅದರ ವೀಕ್ಷಕರು ಈ ಹಿಂದಿನ ನಂಬಿಕೆ, ಭರವಸೆ ತೋರಿಸೋದು ಬಹಳ ಕಷ್ಟ ಇದೆ. 4PMನಲ್ಲಿ ಅದೊಂದು ಕಾರ್ಯಕ್ರಮ ಬಂದು ಅದಾನಿಗೆ ಬೇರೇನು ಲಾಭ ಆಯ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ವರ್ಷಗಳಿಂದ ಕಟ್ಟಿದ ಒಂದು ಮಾಧ್ಯಮ ಸಂಸ್ಥೆ ಮೇಲೆ ಅದರ ವೀಕ್ಷಕರಿಟ್ಟಿದ್ದ ವಿಶ್ವಾಸಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. ತನ್ನ ವೀಕ್ಷಕರ, ಓದುಗರ ವಿಶ್ವಾಸಾರ್ಹತೆ, ಭರವಸೆ ಕಳೆದುಕೊಳ್ಳೋದಕ್ಕಿಂತ ದೊಡ್ಡ ನಷ್ಟ ಒಂದು ಮಾಧ್ಯಮ ಸಂಸ್ಥೆಗೆ ಬೇರೆ ಯಾವುದೂ ಇಲ್ಲ. ಇಲ್ಲಿಂದ ಚೇತರಿಸಿಕೊಳ್ಳೋದು ಸಂಜಯ್ ಶರ್ಮಾ ಹಾಗೂ 4PM ಪಾಲಿಗೆ ಬಹುದೊಡ್ಡ ಸವಾಲು. ಅಷ್ಟು ಮಾಡಿ ಹಾಕ್ಬಿಟ್ರು ಅದಾನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.